Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನಾನಿವಾಗ ಬೆಂಗಳೂರಿನ ಗಾಳಿ ಆಂಜನೇಯ ದೇವಸ್ಥಾನದ ಮುಂಭಾಗ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಬಂದಿದ್ದಾರೆ. ಎಸ್ಪೆಷಲಿ ದರ್ಶನ್ ಅವರಿಗೆ ಅವರ ಸ್ನೇಹಿತರು ಆದಷ್ಟು ಬೇಗ ಹೊರ ಬರಲಿ, ಅವ್ರಿಗೆ ಒಳ್ಳೇದಾಗಲಿ, ಅವರ ಅಭಿಮಾನಿಗಳು ಒಳ್ಳೇದಾಗಲಿ ಅನ್ನೋ ಒಂದು ಸಂಕಲ್ಪವನ್ನು ತೊಟ್ಟು ನೂರ ಒಂದು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಇದು ಮೊದಲನೇ ದೇವಸ್ಥಾನ. ಅವ್ರದ್ದು ಫೋಟೋಸ್ ಎಲ್ಲ ತೊಗೊಂಡು ಬಂದಿದ್ರು. ಅಲ್ಲಿದ್ದಂತಹ ಪೂಜಾರಿಗಳು ಅದನ್ನು ನೋಡಿ ಅವ್ರ ಮನೇಲೇ ಮನೆ ಮಕ್ಕಳಿಗೆ ಏನೋ ಆಗಿದೆಯೇನೋ ಅನ್ನೋ ಒಂದು ಎಮೋಷನಲ್ಲಿ ಅಷ್ಟು ಪ್ರೀತಿಯಿಂದ ಕರೆದು ವಿಶೇಷವಾಗಿ ಅವ್ರಿಗೆ ಪೂಜೆ ಮಾಡಿ ಅಷ್ಟು ಪ್ರೀತಿಯಿಂದ ಕಳಿಸಿದ್ರು. ಒಂದು ಕ್ಷಣ ನನಗೂ ಆಶ್ಚರ್ಯ ಆಯಿತು, ಏನೋಪ್ಪ ಇಂಥ ಒಂದು ಬಾಂಡಿಂಗ್ ಇಟ್ಕೊಂಡಿದ್ದಾರಲ್ಲ ಅಂತ. ಆಮೇಲೆ ಗೊತ್ತಾಯಿತು ದರ್ಶನ್ ಅವರು ಮತ್ತು ಅವರ ಸ್ನೇಹಿತರು ಇಲ್ಲ ಅಂದರು ವಾರದಲ್ಲಿ ಎರಡು ಮೂರು ಸಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ರು ಅಂತ.
ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಇವ್ರುಗಳ ಪರವಾಗಿಯೂ ಸಮೇತ ಏನಕ್ಕೆ ಯೋಚನೆ ಮಾಡ್ತಾ ಇದೀವಿ ಅಂತಂದ್ರೆ, ಎಲ್ಲರಿಗೂ ಅವ್ರದ್ದೇ ಆದ ಫ್ಯಾಮಿಲಿ ಇದೆ. ತಪ್ಪು ಯಾರೇ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ದರ್ಶನ್ ಸರ್ನ ನೋಡಿರೋದು ದೇವ್ರ ರೂಪದಲ್ಲಿ. ಯಾಕಂದ್ರೆ ಎಷ್ಟೋ ಲಕ್ಷಾಂತರ ಜನ ಬಡವರು ಇರ್ಬೋದು, ಅಥವಾ ಆಟೋ ಡ್ರೈವರ್ಸ್ ಇರ್ಬೋದು, ಎಲ್ಲ ಥರ ರೈತರುಗಳಿರ್ಬೋದು, ಎಜುಕೇಷನ್ ಎಜುಕೇಷನ್ ಪರ್ಪಸ್ ಇರ್ಬೋದು, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಇನ್ಕ್ಲೂಡಿಂಗ್ ಆ ಒಂದು ವಿಚಾರದಲ್ಲಿ ಅವ್ರ ಹತ್ರ ಸಹಾಯ ತಗೊಂಡು ಇವ ಅಮ್ಮ ಜನ್ಮ ಕೊಟ್ಟರೆ ಅವ್ರು ನನಗೆ ಜೀವನಕ್ಕೆ ಒಂದು ದಾರಿ ತೋರಿಸಿದ್ದಾರೆ, ಜೀವನ ಮಾಡುವಂಥ ಒಂದು ದಾರಿಲಿ ಸಪೋರ್ಟಾಗಿ ನಿಂತ್ಕೊಂಡಿದ್ದಾರೆ. ಎಲ್ಲರೂ ಕೇಳ್ಬೋದು ಈ ಮೂಲಕ, ಸ್ವಂತ ತಾಯಿಗೆ ಮಾಡಿಲ್ಲ, ತಂದೆ ತಾಯಿಗೆ ಮಾಡಲ್ಲ, ಇವ್ರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ. ಸೊ ನನ್ನ ತಾಯಿ ಬಿಟ್ಟರೆ ತಾಯಿ ಸ್ಥಾನ ತುಂಬಿರೋ ದರ್ಶನ್ ಸರೇನೆ. ಅದಕ್ಕೋಸ್ಕರ ಇವತ್ತು ಅವ್ರು ಯಾರು ಬರಕ ಬರಕ್ ಆಗದೇ ಇರೋ ಪರಿಸ್ಥಿತಿಲಿ ಇರೋದ್ರಿಂದ ಆದಷ್ಟು ಬೇಗ ಎಲ್ಲ ದೇವ್ರುಗಳ ಹತ್ರ ನಿಮ್ಮ ಸನ್ನಿಧಾನಕ್ಕೆ ನಿಮ್ಮ ಮಗನ ಆದಷ್ಟು ಬೇಗ ಕರ್ಸ್ಕೊಳ್ಳಿ ಅಂತ. ಜೊತೆಗೆ ಅವ್ರ ಹೆಸರಿಗೆ ಯಾರ್ಯಾರು ಕೆಟ್ಟ ಇವತ್ತು ಆ ಹೆಸರನ್ನ ಮುಚ್ಚಾಕಕ್ಕೆ, ಹೆಸರನ್ನ ಕಪ್ಪು ಮಸಿ ಬಳಿಯೋಕ್ಕೆ ಎಷ್ಟು ಜನ ಪ್ರಯತ್ನ ಪಡ್ತಾ ಇದ್ದಾರೆ, ಅವರೆಲ್ಲರ ಪ್ರಯತ್ನನ ಭಗವಂತ ನೋಡ್ಲಿ. ಯಾಕಂದ್ರೆ ಒಳ್ಳೇದು ಕೆಟ್ಟದ್ದು ಧರ್ಮ ಅನ್ನೋದು ಯಾ ಯಾವುದನ್ನ ಯಾರು ಕಾಯ್ಲಿಲ್ಲ ಅಂದ್ರು ಅವ್ರು ಮಾಡಿರುವಂಥ ದಾನ ಧರ್ಮ ಕಾಯುತ್ತಂತೆ. ಸೊ ಆದ್ರಿಂದ ಇವತ್ತು ವಿನಯ್ ಸರ್ ಪರವಾಗಿ, ದರ್ಶನ್ ಸರ್ ಪರವಾಗಿ, ಜೊತೆಗೆ ಅವರ ಸ್ನೇಹಿತರು, ಅವರ ಜೊತೆ ಇದ್ದಂಥ ಎಲ್ಲ ಸ್ನೇಹಿತರ ಪರವಾಗಿ, ಎಲ್ಲ ಅಭಿಮಾನಿಗಳ ಪರವಾಗಿ ನೂರ ಒಂದು ದೇವಸ್ಥಾನಕ್ಕೆ ಹೋಗಿ ಅವ್ರ ಹೆಸರಲ್ಲಿ ಪೂಜೆ ಮಾಡಿಸಿ ಅವ್ರಿಗೆ ಇವತ್ತೇನು ಅವ್ರನ್ನ ತುಳಿಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ನಾವು ಜನಗಳಾಗಿ ನಾವು ಇವ್ರ ಎದುರುಗಡೆ ಹೋಗಿ ಹೋರಾಡೋದ್ಕಿನ್ನ ಆ ದೇವರು ಭಗವಂತ ಎಲ್ಲಾನು ನೋಡ್ಕೊಳ್ಳಿ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಈ ಮೂಲಕ ನಾವು ಒಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಎಲ್ಲ ಅಭಿಮಾನಿಗಳಿಗೂ ಕೇಳ್ಕೊಳ್ಳೋದಿಷ್ಟೇ. ಎಲ್ಲರೂ ನೀವುಗಳು ಒಂದು ಸ್ಟೇಟಸ್ ಹಾಕೋದ್ರಿಂದ ಅಥವಾ ಅವ್ರು ಯಾರೋ ಒಬ್ರು ನಮ್ಮ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ಅಂತ ನಾವು ಅವ್ರ ಬಗ್ಗೆ ರಿಯಾಕ್ಟ್ ಆಗೋದ್ಕಿನ್ನ ಎಲ್ಲರೂ ಪ್ರತಿಯೊಬ್ಬರು ಆ ದೇವ್ರ ಹತ್ರ ಕೈ ಮುಗಿದು ಕೇಳ್ಕೊಳ್ಳಿ. ಯಾಕಂದ್ರೆ ಯಾವುದೇ ಒಬ್ಬ ಮನುಷ್ಯ ಯಾರಿಗೆ ತಲೆಬಾಗಿಲ್ಲ ಅಂದ್ರೆ ದೇವ್ರಿಗೆ ತಲೆಬಾಗಬೇಕು. ಸೊ ಈ ಕಾನೂನು ಮೇಲೆ ನಂಬಿಕೆ ಇಡೋಣ. ಈ ನಡಿ ಆ ಪೊಲೀಸ್ನವ್ರು ಏನು ಇವತ್ತು ತನಿಖೆ ಮಾಡ್ತಾ ಇದ್ದಾರೆ, ಆ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಡೋಣ. ಯಾವುದೇ ಕಾರಣಕ್ಕೂ ನಮ್ಮ ಬಾಸಿನ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲ ಡಿಬಾಸ್ ಅಭಿಮಾನಿಗಳಿಗೆ ಇವತ್ತು ನಡೀತಾ ಇರೋ ಘಟನೆಗಳನ್ನ ನಮ್ಮನ್ನ ತುಳಿಬೇಕು ಅಂತ ಅಂಧಾಭಿಮಾನಿಗಳು, ಕಚಡ ಅಭಿಮಾನಿಗಳು ಅಂತ ಏನು ನಮ್ಮನ್ನ ಇವತ್ತು ಹೀಯಾಳಿಸ್ತಾ ಇದ್ದಾರೆ, ಅವ್ರೆಲ್ರಿಗೂ ಭಗವಂತ ನೀನೇ ನೋಡ್ಕೊ. ಅವ್ರು ಮಾಡಿರೋಂಥ ಒಳ್ಳೆ ಕೆಲಸನ ನೀನು ಇಷ್ಟು ಇಷ್ಟು ದಿನ ನೋಡಿದ್ಯಾ, ಇಷ್ಟು ವರ್ಷ ಎಷ್ಟೋ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಆ ವ್ಯಕ್ತಿನ ಆದಷ್ಟು ಬೇಗ ನೀನು ಆಚೆ ಕರ್ಕೊಂಬರಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಕೆ ಇವತ್ತು ನೂರ ಒಂದು ದೇವಸ್ಥಾನದ ಮೊದಲನೇ ದೇವಸ್ಥಾನ ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ ಮೇಡಮ್. ಏನಕ್ಕೋಸ್ಕರ ಇವತ್ತು ದರ್ಶನ್ ಸರ್ ಫೋಟೋ ಮತ್ತೆ ಇಲ್ಲಿ ಅವರ ಸ್ನೇಹಿತರ ಫೋಟೋನ ಇಟ್ಕೊಂಡಿದೀವಿ ಅಂತಂದ್ರೆ, ದೇವರೇ, ಆದಷ್ಟು ಬೇಗ ಅವ್ರನ್ನ ನೀನು ಇವತ್ತು ಪರೋಕ್ಷವಾಗಿ ಅವ್ರ ಫೋಟೋ ಮೂಲಕ ನೀನು ಸನ್ನಿಧಾನಕ್ಕೆ ಕರ್ಕೊಂಬಂದಿದ್ದೀವಿ, ಪ್ರತ್ಯಕ್ಷವಾಗಿ ಆದಷ್ಟು ಬೇಗ ಕರ್ಕೊ ಅಂತ. ಇವತ್ತು ನಾವೇನು ನೂರ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಷ್ಟು ದೇವಸ್ಥಾನಗಳಲ್ಲಿ ಪರೋಕ್ಷವಾಗಿ ಬಂದಿರುವಂಥ ಈ ಫೋಟೋ ಮುಖಾಂತರ ನಿಮ್ಮ ಸನ್ನಿಧಾನಕ್ಕೆ ಬಂದಿರುವಂಥ ವ್ಯಕ್ತಿಗಳೆಲ್ಲರನ್ನು ಆದಷ್ಟು ಬೇಗ ಪ್ರತ್ಯಕ್ಷವಾಗಿ ನಿಮ್ಮ ಸನ್ನಿಧಾನಕ್ಕೆ ಕರ್ಕೊ ಅಂತ ಒಂದು ಕರ್ಸ್ಕೊಳಪ್ಪ ಅಂತ ಕೇಳ್ಕೊಳ್ಳೋದಕ್ಕೋಸ್ಕರ ಅವ್ರ ಫೋಟೋನ ತೊಗೊಂಬಂದಿದ್ದೀವಿ. ಆ ದೇವ್ರ ಹತ್ರ, ಎಲ್ಲ ದೇವ್ರಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಬ ಎಲ್ಲ ಅಭಿಮಾನಿಗಳಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರು ಏನೇ ನಮ್ಮ ಮೇಲೆ ಊಹಾಪೋಹಗಳನ್ನ ಮಾಡಕ್ಕೆ ಪ್ರಯತ್ನ ಪಟ್ರು, ಆ ಹೆಸರನ್ನ ಅಳ್ಸಕ್ಕೆ ಪ್ರಯತ್ನ ಪಟ್ರು, ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಏನೇ ಕೆಟ್ಟದ್ದು ಬಯಸಕ್ಕೆ ಪ್ರಯತ್ನ, ಅವ್ರು ಮಾಡಿರೋಂಥ ದಾನ ಧರ್ಮ, ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ ಅವ್ರನ್ನ ಕಾದೇ ಕಾಯುತ್ತೆ. ನಾವೆಲ್ಲರೂ ಅಷ್ಟೇ, ಯಾರಿಗೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾರಿಗೂ ಆಗದೆ ಇರೋ ಶಕ್ತಿ ದೇವ್ರ ಹತ್ರ ಆಗುತ್ತೆ. ಆ ದೇವ್ರ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋಣ, ನಮ್ಮ ದೇವ್ರಿಗೆ ನ್ಯಾಯ ಸಿಗಲಿ, ನಮ್ಮ ದರ್ಶನ್ ಸರ್ಗೆ ಒಳ್ಳೇದಾಗಲಿ, ಅವ್ರ ಜೊತೆ ಇರೋಂಥ ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಇವತ್ತು ಎಲ್ಲರೂ ಕೇಳ್ಬೋದು, ತಂದೆ ತಾಯಿಗೆ ಮಾಡ್ತಾ ಇಲ್ಲ, ಇವ್ರಿಗೆ ಏನು ಮಾಡ್ತಾ, ಇವರಿಗೋಸ್ಕರ ಏನಕ್ಕೆ ಮಾಡ್ತಾ ಇದೀಯ ಅಂತ. ನನ್ನ ತಂದೆ ತಾಯಿ ಜೀವ ಕೊಟ್ಟರೆ ಆ ಜೀವಕ್ಕೆ ಜೀವನ ಮಾಡೋದಕ್ಕೆ ಒಂದು ದಾರಿಯನ್ನ, ಜೀವನ ಮಾಡೋದಕ್ಕೆ ಒಂದು ಶಕ್ತಿನ ತುಂಬಿದಂಥವ್ರು ದರ್ಶನ್ ಸರ್ ಮತ್ತು ವಿನಯಣ್ಣ. ಸೊ ಅವ್ರು ಅವ್ರಿಬ್ರಿಗೂ ಯಾವತ್ತೂ ಈ ಪ್ರೀತಿ ಅಭಿಮಾನ ಯಾವಾಗಲೂ ಹಿಂಗೆ ಇರುತ್ತೆ. ಎಲ್ಲ ಅಭಿನ ಇದು ನನ್ನ ಒಬ್ಬನ ಪರವಾಗಲ್ಲ, ಎಲ್ಲ ಅಭಿಮಾನಿಗಳ ಪರವಾಗಿ, ಮನೇಲಿರುವಂಥ ಎಷ್ಟೋ ಜನ ಹೆಣ್ಮಕ್ಳು ಆಚೆ ಹೇಳ್ಕೊಳಕ್ಕಾಗ್ದೇನೆ ಒದ್ದಾಡ್ತಿರೋಂಥ ಹೆಣ್ಮಕ್ಳು, ಮನಸ್ಸಲ್ಲೇ ನೋವಿಟ್ಕೊಂಡು ಕೊರಗ್ತಾ ಇರೋಂಥ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಇವತ್ತು ಈ ಒಂದು ನೂರ ಒಂದು ದೇವಸ್ಥಾನದ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ದರ್ಶನ್ ಸರ್ ಮೇಲೆ ಯಾವಾಗಲೂ ಹಿಂಗೆ ಇರಲಿ. ಆದಷ್ಟು ಬೇಗ ಅವ್ರು ಆಚೆ ಬರ್ತಾರೆ. ನಾವು ಮಾಡಬೇಕಾಗಿರೋದಿಷ್ಟೇ, ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ. ಬೇರೆ ಯಾರೋ ಎದುರುಗಡೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅವ್ರ ಹತ್ರ ಕಿತ್ತಾಡೋದು ಜಗಳಾಡೋದಿಲ್ಲ ಬಿಟ್ಟು ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ. ನಮ್ಮ ಕೂಗು ಯಾರಿಗೆ ಕೇಳಿಸಿಲ್ಲ ಅಂದ್ರೆ ದೇವ್ರಿಗಂತೂ ಕೇಳಿಸುತ್ತೆ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.